ಮಂದಗೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಜೆ.ಡಿ.ಎಸ್ ಪಕ್ಷದ ವಶಕ್ಕೆ. ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಮಂದಗೆರೆ ಕೃಷಿ ಪತ್ತಿನ ಸಹಕಾರ ಸಂಘದ 5 ವರ್ಷದ ಅವಧಿಯ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಸಾಲಗಾರ ಕ್ಷೇತ್ರಕ್ಕೆ 20 ಜನ ಸ್ಪರ್ಧೆ ಮಾಡಿದ್ದು, ಅದರಲ್ಲಿ ಗದ್ದೆ ಹೊಸೂರು ಜಿಎನ್ ದೀಪಕ್, ಜಿಬಿ ಮನು, ಚಿಕ್ಕಮಂದಗೆರೆ ಗ್ರಾಮದ ರಮೇಶ್, ಕೆಎನ್ ವಸಂತ, ಆಲಿನಹಳ್ಳಿ ಗ್ರಾಮದ ಅಶೋಕ, ಸಾವಿತ್ರಮ್ಮ, ಮಂದಗೆರೆ ಗ್ರಾಮದ ಮಂಜುನಾಥ್, ಮೂಡನಹಳ್ಳಿ ಗ್ರಾಮದ ನಿಂಗೇಗೌಡ, ತಿಮ್ಮನಾಯಕ, ಹೊನ್ನಿನಹಳ್ಳಿ ಗ್ರಾಮದ ಮಂಜೇಗೌಡ, ಶ್ರವಣಹಳ್ಳಿ ಗ್ರಾಮದ ಭೋಜಯ್ಯ ಗೆಲುವು ಸಾಧಿಸಿದರೆ, ಸಾಸಲುಗಾರರಲ್ಲದ ಕ್ಷೇತ್ರದಿಂದ ಆಲೇನಹಳ್ಳಿ ಮಹೇಶ್ ಅವರು ಗೆಲುವು ಸಾಧಿಸಿದರು. ನೂತನ ನಿರ್ದೇಶಕರಿಗೆ ಜೆಡಿಎಸ್ ಪಕ್ಷದ ಯುವ ನಾಯಕ ಗದ್ದೆ ಹೊಸೂರು ಜಗದೀಶ್ ಸಿಹಿ ತಿನ್ನಿಸಿ ಎಲ್ಲಾ ನಿರ್ದೇಶಕರಿಗೆ ಶುಭ ಕೋರಿ ಮಾತನಾಡಿ, ಜೆಡಿಎಸ್ ಅಭ್ಯರ್ಥಿ 8 ಸ್ಥಾನ ಗೆಲುವು ಸಾಧಿಸಿ ಅಧಿಕಾರ ಚುಕ್ಕಾಣಿ ಹಿಡಿಯಲಿದ್ದು, ಎಲ್ಲಾ ನಿರ್ದೇಶಕರು ಪಕ್ಷಭೇದ ಮರೆತು ಸಂಘದ ಅಭಿವೃದ್ಧಿಗೆ ಶ್ರಮಿಸುವಂತೆ ಸಲಹೆ ನೀಡಿದರು. ಶಂಭು ಕಿಕ್ಕೇರಿ, Chamundi news, Krishnarajpet.